ನಮಸ್ತೆ, welcome back my YouTube channel Pramila vlog. ಇದು ಮಂಗಳವಾರ ಮಂಗಳವಾರ ಬೆಳಗ್ಗೆ ಟೈಮ್ ಬಂದು ಈಗ ಆರು ಗಂಟೆ ಆಗಿತ್ತು. ನಾನು ಎದ್ದು ಈಗ ಹೊರಗಡೆ ಬರ್ತಾಯಿದ್ದೀನಿ. ಗೇಟೆಲ್ಲ ತೆಗೆದು ಗುಂಡನ್ನ ಹೊರಗಡೆ ಬಿಟ್ಬಿಟ್ಟು ಈಗ ಕಸ ಗುಡಿಸಿ ಬಾಗ್ಲಿಗೆ ನೀರು ಹಾಕ್ಕೋಬೇಕು. ಮತ್ತು ರಾತ್ರಿ ಪಾತ್ರೆ ಎಲ್ಲ ತೊಳೆದು ಇಟ್ಟಿದ್ನಲ್ಲ, ಇಲ್ಲಿ ಹೊರಗಡೆನೇ ಇಟ್ಟಿದ್ದೆ. ಇವಾಗ ಅದನ್ನೆಲ್ಲ ತೊಗೊಂಡೋಗಿ ಒಳಗಡೆ ಇಟ್ಕೋಬೇಕು. ಇನ್ನೂ ಸ್ವಲ್ಪ ಸ್ವಲ್ಪ ಕತ್ತಲಿದೆ. ಟೈಮ್ ಬಂದು ಆರು ಗಂಟೆ ಆಗಿತ್ತು, ಸ್ವಲ್ಪ ಸ್ವಲ್ಪ ಕತ್ತಲಿದೆ. ನಾನಿಲ್ಲಿ ಹೊರಗಡೆ ಕೆಲಸ ಮುಗಿಸಿ ಹೋಗೋಷ್ಟೊತ್ತಿಗೆ ಫುಲ್ ಬೆಳಕಾಗ್ಬಿಡುತ್ತೆ. ಇಲ್ಲೆಲ್ಲ ಕಸ ಗುಡಿಸ್ಬೇಕು. ಮತ್ತು ಮಳೆ ಬಂದರೆ ನೀರು ಅಲ್ಲಲ್ಲೇ ಅಲ್ಲಲ್ಲೇ ನಿಲ್ಲುತ್ತೆ ನೋಡಿ. ಈ ಸಂದಿಲೆಲ್ಲ ಅಷ್ಟೇ, ಆ ಕಡೆ ಈ ಕಡೆ ನೀರು ಸಿಡಿತಲ್ಲ, ನೀ ತೊಳಿಬೇಕು. ಡೈಲಿ ಏನು ತೊಳೆಯೋದಿಲ್ಲ, ದಿನ ಬಿಟ್ಟು ದಿನ ತೊಳ್ಕೊತೀನಿ. ಈ ಥರ ಮಳೆ ಬಂದರೆ ಡೈಲಿ ತೊಳಿಲೇಬೇಕು. ಪಾತ್ರೆ ಎಲ್ಲ ಎತ್ಕೊಂಬಂದು ಒಳಗಡೆ ಇಟ್ಬಿಟ್ಟು ಈಗ ಹೋಗಿ ಕಸ ಗುಡಿಸ್ಕೊಂಡು ಬಾಗಿಲು ತೊಳಿ ತೊಳೆದ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ನಾನು ಒಳಗಡೆ ಬರ್ತೀನಿ.
ಕಸ ಗುಡಿಸಿ, ಬಾಗ್ಲು ಕಸ, ರೋಡ್ ಕಸ ಇದನ್ನೆಲ್ಲ ಗುಡಿಸಿ ನಾನು ಬಾಗ್ಲಿಗೆ ನೀರು ಹಾಕ್ಬಿಟ್ಟು, ಬಾಗ್ಲಿಗೆ ನೀರು ಹಾಕೋದಲ್ಲ, ತೊಳಿಬೇಕು ಅದನ್ನು. ಏಕೆಂದರೆ ಗಾಳಿಗೆ ಎಲ್ಲ ತೂರ್ಕೊಂಡು ಇಲ್ಲಿ ನಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಹಂಗಾಗಿ ಪೊರ್ಕೆ ಹಾಕ್ಬಿಟ್ಟು ನೀರು ಹಾಕೊಂಡು ಹಾಕೊಂಡು ತೊಳಿಬೇಕು. ಬರೀ ನೀರು ಹಾಕ್ಬಿಟ್ಟು ಬಂದುಬಿಟ್ರೆ ಆ ಮಣ್ಣು ಮಣ್ಣು ಅಲ್ಲೇ ಇರುತ್ತೆ. ಮತ್ತು ಇದು ಅಷ್ಟೇ, ಪ್ಯಾಸೇಜು, ಇದು ಮುಂದೆಗಡೆ ಪೋರ್ಟಿಕ, ಇದನ್ನೆಲ್ಲ ತೊಳಿಬೇಕು ಡೈಲಿ. ಮಳೆ ಹುಯ್ದ್ರೆ ಡೈಲಿ ತೊಳಿಬೇಕು, ಮಳೆ ಹುಯ್ಲಿಲ್ಲ ಅಂದರೆ ದಿನ ಬಿಟ್ಟು ದಿನ ಅಷ್ಟೇ ತೊಳೆಯೋದು. ಮತ್ತು ಮೆಟ್ಟಿಲು ಅಷ್ಟೇ ತೊಳೆದು ಅದನ್ನೆಲ್ಲ ಒಂದು ಮಾಪಲ್ಲಿ ಒರೆಸ್ಕೊಂಬರ್ತೀನಿ. ತೊಳ್ದು ತೊಳೆದಾಗೆ ಬಿಡೋಕ್ಕೆ ಹೋಗೋದಿಲ್ಲ. ಎಲ್ಲ ಆಯಿತು ನೋಡಿ. ಬಾತ್ರೂಮ ಲಾಸ್ಟಲ್ಲಿ ಸ್ನಾನಕ್ಕೆ ಹೋಗೋದಕ್ಕೆ ಮುಂಚೆ ತೊಳ್ಕೊತೀನಿ.
ಇಷ್ಟನ್ನೆಲ್ಲ ಮಾಡಿ ಬರೋಷ್ಟೊತ್ತಿಗೆ ನನಗೆ ಮುಕ್ಕಾಲು ಅವರ್ ಬೇಕು. ಆರೂವರೆ ಆಯಿತು, ಆರೂವರೆ ಆಯಿತು. ಈಗ ಅಡುಗೆ ಮನೆಗೆ ಬಂದೆ. ಅಡುಗೆ ಮನೆಗೆ ಬಂದು ಪಾತ್ರೆ ಎಲ್ಲ ಜೋಡಿಸಿ ಈಗ ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕು.
ಈಗ ಒಳಗಡೆ ಬಂದು ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕು. ಅದಕ್ಕೆ ಮುಂಚೆ ಪಾತ್ರೆಗಳು ತೊಳೆದಿಟ್ಟಿರ್ತೀನಲ್ಲ ರಾತ್ರಿಯೇ, ಅದು ಚೆನ್ನಾಗಿ ನೀರು ಸೋರ್ಕೊಂಡು ಎಲ್ಲ ಡ್ರೈ ಆಗಿರುತ್ತೆ. ಒಂದು ಸತಿ ಈ ಥರ ಒಣ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಒರೆಸ್ಬಿಟ್ಟು ಜೋಡಿಸ್ಕೊತೀನಿ. ಇವಾಗ ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕು. ನೋಡಿ, ಹೊರಗಡೆ ನನಗೆ ಅರ್ಧ ಅವರ್ ಆಯಿತು ಇವತ್ತು. ಸ್ವಲ್ಪ ಬೇಗ ಬೇಗ ಮಾಡ್ಕೊಂಡಿದ್ದಕ್ಕೆ ಅರ್ಧ ಅವರ್ ಆಯಿತು. ಅರ್ಧ ಅವರ್ ಮುಕ್ಕಾಲು ಅವರ್ ಅಂತೂ ಬೇಕೇ ಬೇಕು ನನಗೆ ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಬರೋಷ್ಟೊತ್ತಿಗೆ. ಈಗ ಇಲ್ಲಿ ಅಡುಗೆ ಮನೆ ಕೆಲಸ ಮುಗಿಸ್ಕೊಂಡು ಆಮೇಲೆ ಒಳಗಡೆ ಕೆಲಸ ಮಾಡ್ಕೋಬೇಕು. ಈಗ ನಾಷ್ಟ ಮಾಡೋದಕ್ಕೆ ಫ್ರಿಜ್ಜಲ್ಲಿ ಏನೇನು ಬೇಕು ನಾಷ್ಟಕ್ಕೆ ಅಂತ ಎಲ್ಲ ಎತ್ತಿ ಈಚೆಗಡೆ ಇಟ್ಕೋತಾ ಇದ್ದೀನಿ. ಇವತ್ತು ಟೊಮೆಟೊ ಬಾತ್ ಮಾಡೋಣ ಅಂತ. ನನಗಂತೂ ದಿನಾ ಏನು ನಾಷ್ಟ ಮಾಡೋದು ಅನ್ನೋದೇ ಯೋಚನೆ ನನಗೆ.
ರುಬ್ಬೋದಕ್ಕೆ ಬೆಳ್ಳುಳ್ಳಿ ಹಾಕೋತೀನಿ. ಒಂದು ಗಡ್ಡೆ ಅಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಪುದೀನ, ಸ್ವಲ್ಪ ಪುದೀನ ತೊಳೆದಿಟ್ಟು ಇಟ್ಕೊಂಡಿದ್ದೀನಿ. ಇದೊಂಚೂರು ಪುದೀನ. ಇಷ್ಟನ್ನೇ ರುಬ್ಕೊತೀನಿ. ಶುಂಠಿ ಹಾಕಿಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ. ಹಾಗಾಗಿ ಶುಂಠಿ ಹಾಕೊಂಡು ಸ್ವಲ್ಪ ಗರಂ ಮಸಾಲೆ ಐಟಮ್ ಹಾಕೋತಾ ಇದ್ದೀನಿ. ಚಕ್ಕೆ, ಲವಂಗ, ಮತ್ತು ಇದು ಅನಾನಸು, ಮತ್ತು ಒಂದೆರಡು ಪಲಾವ್ ಎಲೆ, ಮತ್ತು ಒಂದೆರಡು ಏಲಕ್ಕಿ ಕಾಯಿ, ಇಷ್ಟನ್ನು ಇದು ರುಬ್ಬೋದಕ್ಕೆ ಸೇರಿಸ್ಕೊತೀನಿ. ಇದನ್ನು ರುಬ್ಕೊತೀನಿ. ಇದಾಯ್ತಿದು. ಎತ್ತಿಟ್ಟು ಎಣ್ಣೆಗೆ ಸ್ವಲ್ಪ ಗರಂ ಮಸಾಲೆ ಐಟಮ್ ಹಾಕ್ಕೊಂಡಿದ್ದೀನಿ. ಕಾಣಿಸ್ತಿದ್ಯಾ? ಗರಂ ಮಸಾಲೆ ಐಟಮ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ. ಸ್ಮೆಲ್ಲು ಎಷ್ಟು ಗಮ್ಮ ಅಂತ ಬರ್ತಿದೆ ಅಂದರೆ ಸ್ಮೆಲ್ಲು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಅದು ಸ್ಮೆಲ್ಲೇ ಬಂತು ಚೆನ್ನಾಗಿ. ಅದು ಈರುಳ್ಳಿ ಎಲ್ಲ ಫ್ರೈ ಆಗ್ತಿದ್ದಂಗೆ ಟೊಮೆಟೊ ಹಾಕ್ತೀನಿ. ಇದು ಫ್ರೈ ಆಗ್ತಿದ್ದಂಗೆ ಚೆನ್ನಾಗಿ ರುಬ್ಬಿ ಇಟ್ಕೊಂಡಿದ್ದೀನಿ ಅಲ್ಲಿ ಮಸಾಲೆ ಮಸಾಲೆ ಹಾಕ್ಬಿಟ್ಟು ನೀರು ಚೆನ್ನಾಗಿ ಕುದ್ದ ನಂತರ ಅಕ್ಕಿ ತೊಳೆದು ಹಾಕ್ತೀನಿ. ಅಷ್ಟೇ, ಮುಗೀತು.
ನಾಷ್ಟ ಮಾಡ್ತಾ ಮಾಡ್ತಾನೆ ಈ ಕೆಲಸ ಎಲ್ಲ ಮಾಡಿಕೊಂಡೆ. ಮಸಾಲೆ ಎಲ್ಲ ಹಾಕಿ ಅಕ್ಕಿ ತೊಳೆದಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬಂದೆ. ನಾನು ಈ ಕಸ ಗುಡಿಸಿ ಒಳಗಡೆಯಿಂದ ಹಾಸಿಗೆ ಬಟ್ಟೆ ಎಲ್ಲ ಸರಿ ಮಾಡಿ ಕಸ ಗುಡಿಸಿ ಹೋಗೋಷ್ಟೊತ್ತಿಗೆ ಕುಕ್ಕರು ಸಹ ಕೂಗುತ್ತೆ. ನಾನು ಒಲೆ ಮುಂದೆ ನಿಂತ್ಕೊಂಡ್ರೆ ಒಲೆ ಮುಂದೆಯೇ ನಿಂತ್ಕೊಳ್ಳಲ್ಲ, ಅಲ್ಲೊಂದು ಕೆಲಸ ಮಾಡ್ತಾಯಿರ್ತೀನಿ, ಅಲ್ಲಿ ಒಗ್ಗರಣೆಗೆ ಹಾಕ್ತಾಯಿರ್ತೀನಿ, ಇಲ್ಲಿ ಬಂದು ಒಂದೊಂದು ಕೆಲಸ ಮಾಡ್ತಿರ್ತೀನಿ. ಆ ಥರ ಮಾಡ್ಕೊತೀನಿ ನಾನು. ಬಿಡು ಮನೆ ತಾವಿರ್ತೀನಲ್ಲ, ನಿಧಾನಕ್ಕೆ ಮಾಡ್ಕೊಂಡ್ರಾಗುತ್ತೆ ಅನ್ನಲ್ಲ. ಯಾವ ಟೈಮ್ಗೆ ಯಾವ ಕೆಲಸ ಆಗಬೇಕು ಮತ್ತು ಯಾವ ಟೈಮಿಗೆ ಪೂಜೆ ಆಗಬೇಕು ನನ್ಗೆ ಅದು ಆಗ್ಬಿಡ್ಬೇಕು. ಮನೆ ತಾವಿರ್ತೀನಿ ಅಂದ್ಬಿಟ್ಟು ಸಂಜೆ ತನಕನೂ ಅದೇ ಕೆಲಸ ಮಾಡೋಕ್ಕೋಗೋದಿಲ್ಲ. ನಮ್ಮ ಮನೆಯವರು ಅಷ್ಟೇ, ಮಕ್ಕಳು ಅಷ್ಟೇ, ಇವಾಗ ಎದ್ದು ಬಂದರು. ನಾನು ಈ ನೆಲ ಒರೆಸ್ಬೇಕಾದ್ರೆ ಎಲ್ಲ ಎದ್ದೆದ್ದು ಬಂದರು, ಈಗೆಲ್ಲ ಎದ್ದು ಸ್ನಾನಕ್ಕೆ ಹೋಗಿದ್ರು. ನಾನು ಕಸ ಗುಡಿಸಿ ನೆಲ ಒರೆಸಿ ಇದನ್ನೆಲ್ಲ ಮಾಡಿ ಅಡುಗೆ ಮನೆಗೆ ಬರೋಷ್ಟೊತ್ತಿಗೆ ಕುಕ್ಕರ್ ಕೂಗಿ ಏರು ಕೂಡ ಹೋಗಿತ್ತು. ಈಗ ಸ್ವಲ್ಪ ಅದು ಮಿಕ್ಸ್ ಮಾಡಿಬಿಡೋಣ ಅಂತ ಮಿಕ್ಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಲಿಡ್ ಕ್ಲೋಸ್ ಮಾಡಿದ್ರೆ ಇನ್ನೂ ಸ್ವಲ್ಪ ಅಳ್ಕೊಳ್ಳುತ್ತೆ. ನಾವು ಈ ಥರ ಮಸಾಲೆ ರುಬ್ಬಾಕಿದ್ವಲ್ಲ, ಮೇಲ್ಮೇಲೆ ಸ್ವಲ್ಪ ನೋಡಿ ಈ ಥರ ಮಸಾಲೆ ಬಂದಿರುತ್ತೆ. ನಾನು ನೀರು ಕುದಿಯೋ ತನಕನೂ ಬಿಟ್ಟರೂ ಸಹ ಈ ಥರ ಬಂದಿರುತ್ತೆ. ಒಂದು ಸತಿ ಈ ಥರ ತಿರುಗಿಸ್ಬಿಟ್ಟು ಒಂದು ಐದು ನಿಮಿಷ ಮಕ್ಕಳು ಡಬ್ಬಿಗೆ ಹಾಕ್ಕೊಳ್ಳೋ ತನಕ, ಅವ್ರು ನಾಷ್ಟ ಮಾಡೋ ತನಕನೂ ಸ್ವಲ್ಪ ಈ ಥರ ಮಿಕ್ಸ್ ಮಾಡಿಬಿಟ್ರೆ, ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿದ್ರೆ ಅಳ್ಕೊಳ್ಳುತ್ತೆ. ಈ ಥರ ನಾನು ನಾನು ಮಾಡೋದು. ನಾನು ಈಗ ಒಂದು ಐದು ನಿಮಿಷ ಲಿಡ್ ಕ್ಲೋಸ್ ಮಾಡ್ತೀನಿ.
ಆಯಿತು, ಕೆಲಸ ಎಲ್ಲ ಆಯಿತು. ಅಡುಗೆ ಮನೆ ಕೆಲಸನೂ ಎಲ್ಲ ಮುಗೀತು. ಎಲ್ಲ ಪಾತ್ರೆ ತೊಳೆದು, ಸಿಂಕ್ ತೊಳೆದು, ಸ್ಲ್ಯಾಬ್ ಎಲ್ಲ ಒರೆಸಿ ಎಲ್ಲ ಕ್ಲೀನಿಂಗ್ ಆಯಿತು. ಕಸ ಗುಡಿಸಿ ನೆಲ ಒರೆಸಿ ಎಲ್ಲ ಆಯಿತು. ಬಟ್ಟೆ ಒಗಿಬೇಕು. ನೆನ್ನೆ ಬಟ್ಟೆ ಒಗ್ದಿಲ್ಲ, ಬಟ್ಟೆ ಒಗ್ದಿಲ್ಲ. ಇಡೀ ದಿನ ಮಳೆ ಹೋಗ್ತಿತ್ತಲ್ಲ, ಒಣಗಲ್ಲ ಅಂದ್ಬಿಟ್ಟು ಒಗ್ದಿಲ್ಲ. ಇವತ್ತು ಒಗಿಬೇಕು.
ನಿನ್ನೆ ಫುಲ್ ಡೇ ಮಳೆ ಬರ್ತಿತ್ತಲ್ಲ, ಹಂಗಾಗಿ ನಿನ್ನೆ ಬಟ್ಟೆ ಒಗ್ದಿರಲಿಲ್ಲ, ಬಟ್ಟೆನೂ ಜಾಸ್ತಿ ಇರಲಿಲ್ಲ. ಹಂಗಾಗಿ ಇವತ್ತು ಬೆಳಗ್ಗೆ ಬಟ್ಟೆ ಎಲ್ಲ ಒಗ್ದಾಕ್ಬಿಟ್ಟು, ಮತ್ತು ಆಚೆಗಡೆ ಬಾತ್ರೂಮ್ ಇದೆಯಲ್ವ, ಅದು ಡೈಲಿ ತೊಳಿಲೇಬೇಕು. ಏಕೆಂತಂದರೆ ಅದು ನಾವು ಡೈಲಿ ಯೂಸ್ ಮಾಡ್ತೀವಲ್ಲ, ಹಂಗಾಗಿ ಅದನ್ನು ಡೈಲಿ ತೊಳಿಲೇಬೇಕು. ಅದು ತೊಳೆದ್ಬಿಟ್ಟು ನಾನು ಸ್ನಾನಕ್ಕೆ ಹೋದೆ. ಸ್ನಾನ ಮುಗಿಸ್ಕೊಂಡು ಬಂದು ಈಗ ಪೂಜೆ ಮಾಡ್ಕೋತಾ ಇದ್ದೀನಿ. ಈಗ ಪೂಜೆ ಮಾಡೋಷ್ಟೊತ್ತಿಗೆ ಟೈಮ್ ಬಂದು ಈಗ ಎಂಟೂವರೆ ಆಗಿತ್ತು. ನಾನು ಇವತ್ತೇ ಸ್ವಲ್ಪ ಲೇಟ್, ಯಾಕೆಂದರೆ ಎಲ್ಲ ಕೆಲಸನೂ ಮುಗೀತು. ಎಲ್ಲ ಕೆಲಸ ಮುಗಿಸಿ ಇಷ್ಟೊತ್ತಾಯಿತು ನಾನು ಪೂಜೆ ಮಾಡೋಷ್ಟೊತ್ತಿಗೆ. ಮನೆ ತವಲೇ ಇರ್ತೀನಲ್ಲ ಬಿಡು, ನಿಧಾನಕ್ಕೆ ಮಾಡ್ಕೊಂಡ್ರಾಗುತ್ತೆ ಅನ್ನೋಕ್ಕೆ ಹೋಗೋದಿಲ್ಲ ನಾನು. ಮನೆ ತಾವಿರಲಿ, ನಾನು ಕೆಲ್ಸಕ್ಕೆ ಹೋಗಲಿ, ಯಾವ ಟೈಮಲ್ಲಿ ಏನಾಗಬೇಕೋ, ಯಾವ ಟೈಮಲ್ಲಿ ಯಾವ ಕೆಲಸ ಮಾಡಬೇಕೋ ನನ್ಗೆ ಅದು ಮಾಡಬೇಕು. ಬೇಕಾದ್ರೆ ಫ್ರೀ ಇದ್ದರೆ ಬೇರೆ ಕೆಲಸ ಇರುತ್ತೆ ನನಗೆ, ಯಾಕೆಂದರೆ ಬಟ್ಟೆ ಹೊಲಿಯೋದಿರುತ್ತೆ, ಇಲ್ಲಾಂದರೆ ಹೊರ್ಗಡೆ ಎಲ್ಲಾದರೂ ಹೋಗೋದಿರುತ್ತೆ, ಬೇರೆ ಏನಾರು ಕೆಲಸಗಳಿರ್ತವೆ, ಇಲ್ಲಾಂದರೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಈ ಥರ ಮಾಡ್ತೀನಿ. ಸಂಜೆ ತನಕ ಇರ್ತೀನಲ್ಲ, ಅಯ್ಯೋ ಯಾವಾಗಲೋ ಬಟ್ಟೆ ಒಗೆದ್ರಾಗುತ್ತೆ, ಅಯ್ಯೋ ಯಾವಾಗಲೋ ಪೂಜೆ ಮಾಡಿದ್ರಾಗುತ್ತೆ, ಅಯ್ಯೋ ಮನೆ ತವಲೇ ಇರ್ತೀನಲ್ಲ ಯಾವಾಗಲೋ ಗುಡ್ಸೊರ್ಸಿದ್ರಾಗುತ್ತೆ, ಹಾಂ ನಾನು ಅದೆಲ್ಲ ಮಾಡೋಕ್ಕೋಗೋದಿಲ್ಲ. ಒತ್ತುಟ್ಟಷ್ಟೊತ್ತಿಗೆ ನಾನು ಬಾಗಿಲು ಕಸ ಗುಡಿಸಿ, ಬಾಗ್ಲಿಗೆ ನೀರು ಹಾಕಿ, ಒಳಗಡೆ ನಾಷ್ಟ ಮಾಡೋ ಟೈಮ್ ನಾಷ್ಟ ಮಾಡಿ, ಕಸ ಗುಡಿಸಿ, ನೆಲ ಒರೆಸಿ, ಸ್ನಾನ ಮಾಡೋ ಟೈಮ್ ಸ್ನಾನ ಮಾಡಿ ಪೂಜೆ ಮಾಡಿದ್ರೆ ನನಗೆ ಸಮಾಧಾನ ನನಗೆ. ಈಗ ಇದು ಮಧ್ಯಾಹ್ನ ಆಗಿತ್ತು.
ಬಟ್ಟೆ ಎಲ್ಲ ಒಣಗಿದ್ವು. ಗಾಳಿಗೆ ನೋಡಿ, ಆಷಾಢ ಮುಗಿದ್ರು ಬ ಗಾಳಿ ಮಾತ್ರ ಕಮ್ಮಿ ಆಗಿಲ್ಲ. ಆ ಕ್ಲಿಪ್ಗಳು ಬಟ್ಟೆಲಿ ಕ್ಲಿಪ್ಗಳೇ ತೆಗಿಯೋಕ್ಕಾಗಲ್ಲ, ಎಲ್ಲ ಸುತ್ತಾಕೊಂಬಿಟ್ಟಿದ್ವು. ಬಟ್ಟೆ ಎಲ್ಲ ಒಣಗಿದ್ವು. ಇವತ್ತು ಮಳೆ ಇರಲಿಲ್ಲ, ಮೋಡನೇ ಇತ್ತು, ಆದರೂ ಚೆನ್ನಾಗಿ ಗಾಳಿ ಬೀಸ್ತಿತ್ತು. ಸ್ವಲ್ಪ ಸ್ವಲ್ಪ ಬಿಸಿಲು ಬರೋದು ಹೋಗೋದು, ಹಾಗಾಗಿ ಬಟ್ಟೆ ಎಲ್ಲ ಚೆನ್ನಾಗಿ ಒಣಗಿದ್ವು. ಇವಾಗ ಎತ್ಕೊಂಡೋಗಿ ಅದನ್ನೆಲ್ಲ ಮಡಚಿ ಎತ್ತಿಟ್ಕೋಬೇಕು.
ಸ್ವಲ್ಪ ಟೊಮೆಟೊ ಬಾತಿದೆ, ಅದನ್ನೇ ಬಿಸಿ ಮಾಡ್ಕೊಂಡು ತಿಂತೀನಿ ಇವಾಗ. ನನಗೆ ಮಧ್ಯಾಹ್ನ ಟೈಮಲ್ಲಿ ತಿನ್ನೋಕ್ಕಾಗಲ್ಲ, ಬೆಳಗ್ಗೆ ಸ್ವಲ್ಪ ತಿಂದಿದ್ದೆ, ಮಧ್ಯಾಹ್ನ ಟೈಮ್ ಅದನ್ನೇ ತಿನ್ನೋಕ್ಕಾಗಲ್ಲ. ಇನ್ನೇನು ಮಾಡೋದು, ಸುಮ್ಮನೆ ವೇಸ್ಟ್ ಆಗುತ್ತೆ. ನಾನು ಒಂದೇ ಗ್ಲಾ ಒಂದು ಒಂದು ಗ್ಲಾಸ್ ಒಂದು ಸ್ವಲ್ಪ ಅಷ್ಟೇ ಅಕ್ಕಿ ಹಾಕಿದ್ದು, ಅದಲ್ಲೇ ಕೂತಿದೆ.
ಸ್ವಲ್ಪ ಬಿಸಿ ಮಾಡಿಕೊಂಡು ಅದನ್ನೇ ಊಟ ಮಾಡ್ತೀನಿ ನಾನು.
ಈ ಥರ ಬಿಸಿ ಬಿಸಿ ಅನ್ನ ತಿನ್ನೋ ಭಾಗ್ಯ ನಾಯಿಗೆ ಬರುತ್ತೆ ಹೇಳಿ. ನಮ್ಮ ಮನೆ ಗುಂಡು ಹಂಗೈತೆ, ಬಿಸಿ ಬಿಸಿ ಅನ್ನ ಅವನಿಗೆ. ಬೆಳಗ್ಗೆ ಟೊಮೆಟೊ ಬಾತ್ ಮಾಡಿದ್ನಲ್ಲ, ಅನ್ನ ಮಾಡಿರಲಿಲ್ಲ, ರಾತ್ರಿದೇ ಅನ್ನ ಇತ್ತು. ಅವ್ನು ಬೆಳಗ್ಗೆ ಊಟನೇ ಮಾಡಿಲ್ಲ ಅವನು. ಹೊರಗಡೆ ನಾಯಿ ಕಲ್ಸಾಕ್ಬಿಟ್ಟೆ, ಅನ್ನ ಇರಲಿಲ್ಲ. ಇವಾಗ ಕುಯ್ ಕುಯ್ ಅಂತಾನೆ, ಬಂತೀನಿ ಅನ್ನ ಬರ್ತೀನಿ ಒಳಗಡೆ ಅನ್ನ ನೋಡ್ತೀನಿ, ಅನ್ನ ಇಲ್ಲ. ಅದಕ್ಕೇನೆ ಬೇಗ ಒಂದು ಗ್ಲಾಸ್ ಅಕ್ಕಿ ತೊಳೆದಿಟ್ಟೆ, ಅನ್ನ ಆಯಿತು. ಇವಾಗ ಇದು ಆರ ತನಕನೂ ಅವ್ನು ಇರ್ಬೇಕಲ್ಲ, ಈಗ ಕೂತ್ಬಿಟ್ಟ ಅವ್ನು ಇಲ್ಲೇನೆ. ಬಿಸಿ ಬಿಸಿ ಅನ್ನ ಅಂದ್ರೆ ಅವ್ನು ಏನು ಮಾಡ್ತಾನೆ ಗೊತ್ತಾ, ಬಿಸಿ ಬಿಸಿ ಅನ್ನ ಹಾಕಿದ್ರೆ ಕೋಪ ಜಾಸ್ತಿ ಅವನಿಗೆ. ಏನು ಮಾಡ್ತಾನೆ ಅಂದರೆ ಬಟ್ಲೆ ಉಲ್ಟಾ ಮಾಡ್ಬಿಡ್ತಾನೆ. ಉಲ್ಟಾ ಮಾಡ್ಬಿಟ್ಟು ಕೆಳಗೆಲ್ಲ ಅಂಡ್ಬಿಟ್ಟು ಕೆಳಗಡೆ ಬಿದ್ದಿರೋ ತಿಂತಾನೆ. ಆ ಥರ ವಿಚಿತ್ರ ಗುಂಡ.
ಸರಿ ಇಲ್ಲ ಅವನು, ಬಟ್ಲು ಉಲ್ಟಾ ಮಾಡ್ರು ಮಾಡ್ಬಿಟ್ಟ. ಹ್ಞೂ
ತಿನ್ನು, ಬಿಸಿ ಐತೆ, ಆರ್ಲಿ. ಹ್ಞೂ ಸರಿ ಆಯಿತು ತಿನ್ನು,
ಬಿಸಿ ಐತೆ. ಹುರ್ಕೊಂಡು ಹುರ್ಕೊಂಡು ತಿಂತಾನೆ. ಬೆಳಗ್ಗೆಯಿಂದ ತಿಂದಿಲ್ಲ ಪಾಪ, ಮೂಳೆ ಎಲ್ಲ ಬಿಟ್ಕೊಂಬಿಟ್ಟೈತೆ ನಮ್ಮ ನಮ್ಮ ಗುಂಡ. ತಿನ್ನಲ್ಲ ಊಟನ ಸರಿಯಾಗಿ. ಹೊಟ್ಟೆ ಹಸ್ದಾಗ ಒಂದಿಷ್ಟು ತಿಂದ್ಬಿಡ್ತಾನೆ ಅಷ್ಟೇ, ತಿರ್ಗಿ ತಿನ್ನೋದೇ ಇಲ್ಲ ಅವನು. ಒಂಥರ ನೋಡಿ ಥರ ಹಾಲು ಮೇಲ್ ಮೇಲೆ ಕಡೆ ಇದೆಲ್ಲ ನಿಕ್ಕೊಂಬಿಡ್ತಾನೆ, ಅನ್ನ ಅಲ್ಲೇ ಬಿಡ್ತಾನೆ. ಈಗ ತಿರ್ಗಾ ಹೇಯ್ ನೋಡ್ದಾ, ಇಲ್ಲಿ ನೋಡ್ರಿ ಇಲ್ಲಿ ನೋಡ್ರಿ, ಹ್ಞೂ ನೋಡ್ರಿ ಬಟ್ಲೆ ಹೆಂಗೆ ಕಚ್ಚುತ್ತಾನೆ ಉಲ್ಟಾ ಮಾಡೋಕ್ಕೆ. ಬಟ್ಲನ್ನ ಕಚ್ಬಿಟ್ಟು ಉಲ್ಟಾ ಮಾಡಿಬಿಡ್ತಾನೆ.
ಅಕ್ಕ ಇಲ್ಲೇ ಕೂತಿರ್ತೀನಿ, ಎಲ್ಲೂ ಹೋಗಲ್ಲ. ಅದೆಲ್ಲ ಬಟ್ಲು ಉಲ್ಟಾ ಮಾಡಿಬಿಟ್ರೆ ನಾನು ತಿರ್ಗಾ ನಾನೇ ಎತ್ತಬೇಕು ಅದನ್ನೆಲ್ಲ. ನೋಡ್ತಾನೆ, ನನಗೆ ಒಳಗೆ ಹೋಯ್ತಿದ್ದಂಗೆ ಉಲ್ಟಾ ಮಾಡಿಬಿಡ್ತಾನೆ, ದಬಾ ಕೊಡ್ತಾನೆ. ಸರಿ ಇಲ್ಲ ಗುಂಡ, ಈಗ ಮುಟ್ಟಂಗಿಲ್ಲ, ಮುಟ್ಟೋರು ಆ ಅಂತಾನೆ, ಕಂಠನೇ ನಿಗ್ತಾನೆ. ಚಳಿಗೆ ಬಿಸಿ ಬಿಸಿ ತಿನ್ನೋಣ ಅನ್ನಲ್ಲ, ಆರೋಗ್ಯ ಇರೋದಾದ್ರೆ ತಿಂತಾನೆ. ಯಾರದ ಯಾರೆಲ್ಲ ತಿನ್ನು, ಅಣ್ಣ ಇನ್ನೂ ಬರೋಕ್ಕೆ ಟೈಮ್ ಆಗುತ್ತೆ ತಿನ್ನು, ಅಣ್ಣ ಬಂದಿಲ್ಲ ತಿನ್ನು, ಅಣ್ಣ ಇನ್ನೂ ನಾಲ್ಕು ಕಾಲಕ್ಕೆ ಬರೋದು. ನೀನು ತಿಂದ್ಬಿಟ್ಟು ಹೋಗಿ ಅಕ್ಕನೂ ಅಣ್ಣನೂ ಕರ್ಕೊಂಬ ಆಯಿತಾ? ಮಾನಸ ಅಕ್ಕನೂ ಮಿತು ಅಣ್ಣನೂ ಕರ್ಕೊಂಬ ಹೋಗಿ. ಮನೆ ತವಿದ್ರು ಹೋಗಲ್ಲ ಕರ್ಕೊಂಬರಕ್ಕೆ, ಇಲ್ಲಿ ರೋಡಲ್ಲಿ ನಿಂತ್ಕೊತಾನೆ ಅಷ್ಟೇ. ಮುಂದಕ್ಕೆ ಹೋಗೋಣ ಅನ್ನಲ್ಲ, ಅಲ್ಲಿ ನಾಯಿಗಳು ಇರ್ತಾವಲ್ಲ ಹೋಗಲ್ಲ, ಅಲ್ಲಿ ನಾಯಿಗಳು ಅಡ್ಡ ಹಾಕೊಂಡ್ಬಿಡ್ತಾವೆ ಇವನ್ನ, ಮುಂದಕ್ಕೆ ಹೋಗಿ ಬಿಡಲ್ಲ. ಅದಕ್ಕೆ ಇಲ್ಲೇ ಅವ್ನ ಪೌರುಷನಿರೋ ನಮ್ಮನೆ ತಲೆ. ಹ್ಞೂ ಸಾಕಾಯ್ತು ಅಷ್ಟೇ. ನೋಡಿ ನಾನು ಹಾಕಿದ್ದೆಷ್ಟು, ಇನ್ನೂ ಅಲ್ಲೇ ಇದೆ ಅನ್ನ, ಹ್ಞೂ ಇಲ್ಲೇ ಬಿಟ್ಟಿದ್ದಾನೆ. ಹ್ಞೂ ನೆಕ್ಕೋತಾನೆ, ಅನ್ನ ಇಲ್ಲೇ ಬಿಡ್ತಾನೆ. ಆಯಿತು.
ಏನಮ್ಮ ವಿಡಿಯೋದಲ್ಲಿ ನನ್ನ ಬಗ್ಗೆ ಆ ಥರ ಎಲ್ಲ ಹೇಳ್ತೀಯಲ್ಲಮ್ಮ, ದೂರ ಹೋಗಲ್ಲ, ಇವ್ನ್ ಪುಕ್ಕಲ ಎಲ್ಲೇ ಇರ್ತಾನೆ ಅಂತ. ಅವ್ನು ಏನಮ್ಮ ತಿಳ್ಕೊಳ್ಳಲ್ಲ, ಇವ್ನ್ ಪುಕ್ಕಲ ಇವನು ದೂರ ಹೋದ್ರೆ ಅಟ್ಯಾಕ್ ಮಾಡ್ತಾರೆ ಅಂತ ತಿಳ್ಕೊಳ್ಳಲ್ವೇನಮ್ಮ? ಏನ್ ಮಾಡ್ತೀಯ, ದುಶ್ಮನ್ಗಳು ಜಾಸ್ತಿ ಅವ್ರೆ, ಇಲ್ಲಾಂದ್ರೆ ನಾನು ಒಂದ್ ಕೈ ನೋಡ್ತಿದ್ದೆ. ಅವ್ರ ಹತ್ತು ಜನ ಬರ್ತಾರೆ, ನಾನು ಒಬ್ನೇ. ಅಕ್ಕ ಅಣ್ಣನ್ನ ಕರ್ಕೊಂಡ್ ಬರ್ತೀನಿ, ನಾನು ದೂರ ಎಲ್ಲೂ ಹೋಗಲ್ಲ, ಹೋಗ್ ನೀನು ಒಳಗೆ.
ಆಚೆಗಡೆ ನಾಯಿ ರಾಮು ಅಂತ ಇಟ್ಟಿದ್ರು ಅವರು. ಅವ್ರು ಫಸ್ಟು ಸಾಕಿದ್ರಲ್ಲ ಅವರು ರಾಮು ಅಂತ ಇಕ್ಕಿದ್ರು, ನಾನು ರಾಮು ಅಂತಲೇ ಕರಿತೀನಿ. ಪಾಪ ನನ್ನ ನೋಡಿ ಇಲ್ಲೇ ಮಲಗಿರ್ತೈತೆ, ಎಲ್ಲೂ ಹೋಗಲ್ಲ ನಾಯಿ. ಈ ನಮ್ಮ ಮನೆ ರೋಡ್ ಹತ್ರ ಇಲ್ಲಾಂದರೆ ಅಲ್ಲಿ ಅವರು ಸಾಕೊಂಡಿದ್ರಲ್ಲ ಆ ಮನೆಯವರು, ಆ ಮನೆಯವ್ರ ಬಾಗ್ಲ ಮಲಗಿರ್ತೈತೆ. ನಾನು ಸ್ವಲ್ಪ ಗೇಟ್ ಓಪನ್ ಮಾಡು ಸಾಕು, ಓಡ್ ಬಂದ್ಬಿಡ್ತೈತೆ, ಅನ್ನ ಹಾಕ್ತಾಳೆ. ಸ್ವಲ್ಪ ಅದು ಟೊಮೆಟೊ ಬಾತ್ ನಾನು ತಿಂದು ಇನ್ನೂ ಸ್ವಲ್ಪ ಇತ್ತು. ತಿರ್ಗಿ ನಮ್ಮ ಮಕ್ಕಳು ಮಧ್ಯಾಹ್ನಕ್ಕೆ ತಿರ್ಗಾ ಮಧ್ಯಾಹ್ನಕ್ಕೆ ಸಂಜೆಗೆ ಅದನ್ನೆಲ್ಲ ತಿನ್ನೋದಿಲ್ಲ. ಈಗ ಬಂದು ಸ್ಕೂಲಿಂದ ಬಂದು ಅದನ್ನೆಲ್ಲ ತಿನ್ನೋದಿಲ್ಲ ಅವರು. ಆ ಥರ ಏನಾದ್ರು ಮಿಕ್ಕರು ರಾಮಂಗೆ ಹಾಕ್ತೀನಿ, ಅವ್ನು ತಿಂತಾನೆ ಅವನು. ಪಲಾವು, ಟೊಮೆಟೊ ಬಾತು, ಈ ಥರ ಚಿತ್ರಾನ್ನ ಇದೆಲ್ಲ ತಿಂತೈತೆ, ಹಾಕ್ತೀನಿ ಅದಕ್ಕೆ. ವೇಸ್ಟೇನು ಮಾಡೋದಿಲ್ಲ, ಅದಕ್ಕೆ ಹಾಕ್ತೀನಿ, ತಿಂತೈತೆ. ಅದು ತಿನ್ನಿಲ್ಲ ಅಂದ್ರೂ ಬೇರೆ ನಾಯಿಗಳು ಬರ್ತವೆ, ಇನ್ನೂ ಒಂದು ಐದಾರು ನಾಯಿ ಬರ್ತವೆ. ನಮ್ಮ ಮನೆಯವ್ರು ಬೈತಾರೆ, ಕೂಡಾಕು ಅಲ್ಲಿ ನಾಯಿಗಳ್ನ ಅಂತಾರೆ.
ಮನುಷ್ಯರಿಗೆ ಹಾಕ್ಲಿಲ್ಲ ಅಂದರೂ ಪರವಾಗಿಲ್ಲ. ಮನೆಗೆ ಮನುಷ್ಯರು ಬಂದಾಗ ಮನುಷ್ಯರಿಗೊಂದು ತುತ್ತು ಅನ್ನ ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ, ನಾಯಿಗಳ್ಗೆ ಅನ್ನ ಹಾಕಬೇಕು. ಮೂಕ ಪ್ರಾಣಿಗಳಿಗೆ ನಾವು ತಿನ್ನೋದು ಒಂದು ಹೊತ್ತು ಕಮ್ಮಿ ಆದರೂ ಪರವಾಗಿಲ್ಲ, ಮೂಕ ಪ್ರಾಣಿಗೆ ಹಾಕಿದ್ರೆ ದೇವ್ರು ನಮಗೆಲ್ಲೋ ಕೊಡ್ತಾನೆ. ನನಗೆ ಮನುಷ್ಯರು ಕಂಡ್ರೆ ನಿಜವಾಗ್ಲೂ ಹೊಟ್ಟೆ ಉರಿಯಲ್ಲ, ಸ್ವಲ್ಪನೂ ಹೊಟ್ಟೆ ಉರಿಯಲ್ಲ. ಅವ್ರು ಹೆಂಗಿದ್ರೂ ನನ್ಗೆ ಅವ್ರು ನೋಡಿದ್ರೆ ಹೊಟ್ಟೆ ಉರಿಯಲ್ಲ. ಯಾಕೆಂದರೆ ಮನುಷ್ಯರು ಅವ್ರು ಇವಾಗ ಹಿಂಗಿದ್ದಾರೆ ಅಂತಾರೆ, ಅವ್ರು ಚೆನ್ನಾಗಿದ್ದಾಗ ಅವ್ರು ಬೇಜಾನ್ ಆಟ ಆಡಿರ್ತಾರೆ ಅವರು. ಯಾರೇನೂ ನೂರಕ್ಕೆ ನೂರು ಯಾರೂ ಸರಿಯಲ್ಲ, ಸರಿ ಇರೋದಿಲ್ಲ. ಹಾಗಾಗಿ ಮನುಷ್ಯರಿಗೆ ನಾನು ಇಷ್ಟು ಅಯ್ಯ ಅನ್ನೋಕೆ ಹೋಗಲ್ಲ. ಮನುಷ್ಯರು ಕಂಡ್ರೆ ನನಗೆ ಇಷ್ಟು ಹೊಟ್ಟೆನೂ ಉರಿಯಲ್ಲ ನನಗೆ. ಮತ್ತು ಅಕ್ಕಿ ಬಾಕ್ಸ್ ಇದು ಅಕ್ಕಿ ಖಾಲಿಯಾಗಿತ್ತಲ್ಲ, ಕ್ಲೀನ್ ಮಾಡಿ ಹಾಕ್ಕೋಬೇಕಾಗಿತ್ತು. ಹಂಗಾಗಿ ಬಾಕ್ಸ್ ತೊಳೆದು ಬಿಡೋಣ ಅಂತ. ಏನಾದರೂ ಅಕ್ಕಿ ಖಾಲಿ ಆದರೆ ಮತ್ತು ರಾಗಿ ಹಿಟ್ಟು ಖಾಲಿ ಆದರೆ ಆವಾಗವಾಗಲೇ ಅದು ಫಿಲ್ ಮಾಡೋದಕ್ಕೆ ಮುಂಚೆ ಈ ಥರ ಒಂದು ಸತಿ ತೊಳೆದ್ಬಿಟ್ಟು ತುಂಬಿಸ್ಕೊಂಡ್ರೆ ಚೆಂದ. ಇದೇ ಅಂತಲ್ಲ, ಯಾವುದೇ ಆಗಲಿ, ಒಂದು ಸಕ್ಕರೆ ಡಬ್ಬಿ ಆಗಲಿ, ಬೇಳೆ ಡಬ್ಬಿ ಆಗಲಿ, ಯಾವುದೇ ಆಗಲಿ ತೊಳೆದ್ಬಿಟ್ಟು ನಾನು ತುಂಬಿಸ್ಕೊತೀನಿ. ಮಂಗಳವಾರ ಬೆಳಗ್ಗೆಯಿಂದ ನೈಟ್ ತನಕನೂ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.